ಕತ್ತಲಲ್ಲಿ ಕರಿಬೇಕು ಹುಡುಕ್ದಂಗಿದು. ಪೊಲೀಸ್ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಇವೆರಡು ಸರಿಯಾಗಿ ಕೆಲಸ ಮಾಡಿದರೆ ಇವು ಯಾವ ಅಂಡರಲ್ಲಿ ಮಾಡ್ತಾರೆ? ಎಲ್ಲ ಪ್ರಭಾವಶಾಲಿಗಳ ಅಂಡರಲ್ಲಿ ಕೆಲಸ ಮಾಡ್ತಾವೆ ಅಂತ ಅರ್ಥ ಆಯ್ತಿರೋದು. ಯಾವುದೇ ಹೆಣ್ಮಗಳು ಯಾರೇ ಆಗಿರಲಿ, ಶ್ರೀಮಂತಲೇ ಆಗಿರಲಿ ಬಡವರಲ್ಲೇ ಆಗಿರಲಿ, ಅವಳು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು. ಅದರಲ್ಲಿ ಶ್ರೀಮಂತರು ಬಡವರು ಎಲ್ಲ ಅಂತ ಇಲ್ಲ, ಎಲ್ರಿಗೂ ನೋವು ನೋವೇ. ಆದರೆ ಗೊತ್ತಾಗ್ತದೆ ಅಲ್ಲಿ ಏನು ಪೊಲೀಸ್ ವ್ಯವಸ್ಥೆ, ಸ್ಥಳೀಯ ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಿದರೆ ಇವತ್ತು ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ. ಇನ್ನೊಂದು ನ್ಯಾಯಾಂಗ ವ್ಯವಸ್ಥೆ, ಇವತ್ತು ನಾವು ಬ್ರಹ್ಮನಿರೀಕ್ಷಣಾಗಿದ್ದೀವಿ, ಉಳ್ಳವ್ರಿಗೊಂದು ಇಲ್ಲದವ್ರಿಗೊಂದು ನ್ಯಾಯ. ಧರ್ಮ ನಂಬ್ಕೊಂಡು ಹೋಗ್ತೀವಿ ನಾವು, ಧರ್ಮನ ಎಲ್ಲಿದೆ ಧರ್ಮ? ಇವತ್ತು ಮಹಿಳಾ ದಿನಾಚರಣೆ ಪ್ರಯುಕ್ತ ನೀವು ಮಾಡ್ತಾ ಇದ್ದೀರಿ, ಭಾಳ ಸಂತೋಷ. ನಾವು ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಇವತ್ತು ಅಲ್ಲಿ ಜನಾರ್ದನ್ ಪೂಜಾರಿ ಅವರು ಧ್ವನಿ ಇಡ್ತಾ ಇದ್ರು ಸ್ವಲ್ಪ, ಅವ್ರ ಧ್ವನಿನೂ ನಿಂತೋಯ್ತು. ಯಾಕೆ ನಿಂತೋಯ್ತು ಗೊತ್ತಿಲ್ಲ ನಮಗೆ. ಇವತ್ತು ಯಾರೇ ಒಬ್ಬ ಅಲ್ಲಿ ಬೆಳ್ತಂಗಡಿಯಲ್ಲಿ MLA ಆಗಬೇಕು ಅಂದರೆ, MP ಆಗಬೇಕು ಅಂದರೆ ಅವ್ರ ಕೃಪಾ ಕಟಾಕ್ಷ ಬೇಕು. ಅವ್ರ ಕೃಪಾ ಕಟಾಕ್ಷ ಇಲ್ಲದೆ ಯಾವನು MLA ಆಗಲ್ಲ, MP ಆಗಲ್ಲ ಅಲ್ಲಿ. ಇದು ವಾಸ್ತವ ಅಲ್ಲಿ ನಡೀತಾ ಇರೋದು. ಧರ್ಮಸ್ಥಳ ಅಂತಂದರೆ ನಾವು ಅಲ್ಲಿ ದೇವ್ರು ನಂಬಿದ್ದೀವಿ, ಯಾವ ವ್ಯಕ್ತಿ ನಂಬಿಲ್ಲ ಅಲ್ಲಿ. ಅಲ್ಲಿ ದೇವ್ರು ಇದ್ದಾನೆ, ಧರ್ಮ ಇದೆ, ಎಲ್ರಿಗೂ ನ್ಯಾಯ ಸಿಗ್ತದೆ ಅಂತ ಹೋಗೋದು ಅಲ್ಲಿಗೆ.
Okay sir,
ಇವತ್ತು ಎಲ್ರಿಗೂ ಗೊತ್ತಿದೆ ಅಲ್ಲಿ ಪೊಲೀಸ್ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ utterly failure, there is no doubt. ಸ್ಥಳೀಯ ಪೊಲೀಸ್ ವ್ಯವಸ್ಥೆ, ಸ್ಥಳೀಯ ನ್ಯಾಯಾಂಗ ವ್ಯವಸ್ಥೆ ಕರೆಕ್ಟಾಗಿ ಕೆಲಸ ಮಾಡಿದರೆ ಇವತ್ತು ಇದೆಲ್ಲ ಬೇಕಾಗಿರಲಿಲ್ಲ. ಎಲ್ಲವೂ ಉಳ್ಳವರು ಅಡಿಯಾಳಾಗಿದ್ದಾವೆ.
Thank you sir.
thank you sir.
ಆ ಮಗು ನ್ಯಾಯ ಸಿಕ್ಕಿದ್ರೆ ಸಾಕಪ್ಪ ಅಷ್ಟೇ, ಬೇರೆ ಇನ್ನೇನು ನಾವಿನ್ನೇನು. ಇನ್ನೊಂದು ಸಾರಿ ಆ ಘಟನೆಗಳು ನಡೀಬಾರ್ದು, ಅದು ಎಸ್ಪೆಷಲಿ ಕರ್ನಾಟಕದಲ್ಲಿ ಅಲ್ವಾ?
ಸರ್, ನೀವ್ ಹೇಳಿದ್ರಿ ಎಲ್ಲೋ ಆಗಿದ್ರು ಯಾಕಂದ್ರೆ ನಮ್ಮಲ್ಲೇ ಆಗಿದೆ ಅಂತ ನೀವು ಹೇಳ್ತಾ ಇದ್ರಿ.
ಅದು ಎಲ್ಲೋ ಏನೋ ಆಗುತ್ತೆ, ಅದೆಲ್ಲ ಪ್ರಶ್ನೆ, ನಮ್ಮಲ್ಲಿ ಆಗ್ಕೂಡ್ದು ಅಲ್ವಾ?
ಸರ್, ಇದು ಪ್ರತಿ ದಿವಸ ಪ್ರತಿಯೊಂದು ಕಡೆ ನಡೀತಿರೋ ಒಂದು ಚರ್ಚೆ ಹಾಗೂ ಪ್ರತಿಯೊಂದು ಕಡೆ ಇದು ಹೆಣ್ಮಕ್ಳ ಮೇಲೆ ಶೋಷಣೆ ಆಗ್ತಾನೆ ಇದೆ. ಸೊ ಅದ್ರ ಬಗ್ಗೆ, ನಮ್ಮ ಮನೆ ಹೆಣ್ಮಕ್ಳ ಬಗ್ಗೆ, ಸೊ ಆ ವಿಚಾರವಾಗಿ ನಿಮ್ಮ ಅನಿಸಿಕೆ ಏನು?
ಅದೇ ಈ ಘಟನೆಗಳು ಆಗಲೇಬಾರ್ದು. ತಕ್ಕ ಶಿಕ್ಷೆ, ಕಠಿಣವಾದ ಶಿಕ್ಷೆ ಕೊಡಬೇಕು. ಏನು ಹೇಳಿ, ಅದು ಯಾರೇ ಆಗಿರಲಿ ಏನೇ ಆಗಿರಲಿ ಕಠಿಣವಾದ ಶಿಕ್ಷೆ ಸಿಗಬೇಕು. ಅವಾಗ ಮತ್ತೊಬ್ಬರು ಅದ್ರ ಬಗ್ಗೆ ಕೇರ್ ತಗೊಂಡು ಬೇರೆ ಇದು ಮಾಡೋಕ್ಕೆ ಬರಲ್ಲ, ಈ ಥರ ಘಟನೆಗಳು ನಡೆಯೋಕ್ಕೆ ಅವಕಾಶ ಸಿಗಲ್ಲ ಅಲ್ವಾ? ಅದು ಫಾಲೋಅಪ್ ಮಾಡಿ ದಯವಿಟ್ಟು, ಹೆಚ್ಚಿಗೆ ಹೆಚ್ಚಿಗೆ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ನ್ಯಾಯ ಸಿಗಲಿ. ಮೊನ್ನೆನೂ ನ್ಯೂಸ್ ನೋಡಿದೆ, ಅದು ಮಾತಾಡ್ತಾ ಇದ್ರು ಸಂಸ್ಥೆ ಬಗ್ಗೆ ಇದ್ರ ಬಗ್ಗೆ ಎಲ್ಲ. ಏನು ನ್ಯಾಯಾಂಗ ಎಂತೆಂಥ ಕೇಸ್ಗಳು ನ್ಯಾಯಾಂಗ ಆಗೋಗ್ಬಿಡ್ತು. ಇದು ಯಾವಾಗ? ಅಯ್ಯೋ ಸರ್, ಈ ಮೂಡಾದು ನೋಡಿ ಎಷ್ಟು ಬೇಗ ಕ್ಲಿಯರೆನ್ಸ್ ತಗೋಬಿಟ್ರು. ಇದ್ಯಾಕೆ ಕ್ಲಿಯರೆನ್ಸ್ ತಗೊಂಡಿಲ್ಲ?
ಅಲ್ಲ, ಇವಾಗ ಮೂಡ ಅವ್ರದ್ದು ಅಟ್ ಪ್ರೆಸೆಂಟ್ ಕ್ಲಿಯರ್ ಕೊಟ್ಬಿಟ್ರು. ಅದೇ ಈ ಸೌಜನ್ಯದ ಯಾಕೆ ಕ್ಲಿಯರ್ ಕೊಟ್ಟಿಲ್ಲ ಇಷ್ಟು ಬೇಗ?
ನನ್ನ ಸಿದ್ದರಾಮನ್ ಮಗ ಹೇಳ್ತಾರೆ.
ಇಷ್ಟು ಬೇಕಾ? ಅದೇ ಎಕ್ಸಾಂಪಲ್ಲು, ಅದು ಬೇಕು ಇದು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಸೌಜನ್ಯಗೂ ಆ ಮಗುವಿಗೆ ನ್ಯಾಯ ಸಿಗ್ಬೇಕು, ಅವ್ರ ಫ್ಯಾಮ್ಲಿಗೆ ನ್ಯಾಯ ಸಿಗ್ಬೇಕು ಅಷ್ಟೇ. ಅದು ಕೆಟ್ಟದಾದ್ರೂ ಸರಿ ಒಳ್ಳೇದಾದ್ರೂ ಸರಿ, ಕೂಲಂಕುಷವಾಗಿ ನ್ಯಾಯ ಸಿಗ್ಬೇಕು.
ಇಲ್ಲ, ಅದೇ ಹೇಳೋದು, ಅಂತ ಧರ್ಮಕ್ಷೇತ್ರದಲ್ಲೇ ನ್ಯಾಯ ಸಿಗಲ್ಲ ಅಂದ್ಮೇಲೆ
ಅಲ್ಲ, ಧರ್ಮ ಅಧರ್ಮ ಅಲ್ಲ ಪ್ರಶ್ನೆ, ಆ ಪ್ರಶ್ನೆ ಬೇಡ. ಹೆಣ್ಮಗು ಬಗ್ಗೆ ಮಾತಾಡಿ. ನಾವು ಬೇರೆದು ದೂಷಿಸೋದು ಬೇಡ, ಬೇರೆದು ಹೆಸರೋದು ಬೇಡ ಅಲ್ವರಾ? ಹಾಂ.
ನೋಡಿ.
ಬಿಡ್ತಾರಾ? ಹಾಂ ಹಾಂ. ಅದರಿಂದ ದಯವಿಟ್ಟು ಒಳ್ಳೆ ನ್ಯೂಸ್ ಕೊಟ್ಟು ಒಳ್ಳೆ ಅವಳಿಗೆ ಶಿಕ್ಷೆ ಆಗಬೇಕು ಅವ್ರಿಗೆ.
ಸರ್, ಇಷ್ಟು ವರ್ಷ ಆಗ್ಲಾದ್ರೂ ಯಾರು ತಪ್ಪು ಮಾಡಿದ್ದಾರೆ, ಯಾರು ಆ ಕೇಸ್ ಹಿಂದೆ ಇದ್ದಾರೆ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ.
ಇಷ್ಟು ಇಷ್ಟು.
ಹಾಂ,
ಸೊ ನಿಮ್ಮ ಅಭಿಪ್ರಾಯ ಏನು ಆ ಕೇಸ್ ಬಗ್ಗೆ?
ಅಲ್ಲಲ್ಲ, ನಮಗೇನು ಗೊತ್ತು, ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡೋರ್ಗೆ ಗೊತ್ತಿದೆ, ನಾವೇನು ಗೊತ್ತು, ನಮ್ಗೆ ಗೊತ್ತಾ? ಮಾಡಬೇಕು ಅವರು. ಬೇರೆಯವರಾಗಿದ್ರೆ ಬಿಡೋರಾ? ಅಷ್ಟೇ ಸರ್, ನಮಸ್ಕಾರ.